ಮೊನ್ನೆ ತೂರಿಗೆ ನಿನ್ನೆ ರಾತ್ರಿ ಕೇಂದ್ರದ ಕೃಷಿ ಸಚಿವರು ಶಿವರಾಜ್ ಸಿಂಗ್ ಚೌಹಾಣ್ ಅವರು ಫೋನ್ ಮಾಡಿದರು. ನಮ್ಮ ಕರ್ನಾಟಕದ ಜೋಶಿಯವರ ಟೀಮ್ ಒಂದು, ನಮ್ಮ ಕಾಂಗ್ರೆಸ್ಸಿನ ಲೋಕಸಭಾ ಸದಸ್ಯರ ಟೀಮ್ ಕುಮಾರ್ ನಾಯಕು, ಪ್ರಭಾ ಮಲ್ಲಿಕಾರ್ಜುನು, ನಮ್ಮ ಈಶ್ವರ್ ಖಂಡ್ರೆ ಮಗ, ಹಾಸನ ಎಂ ಪಿ, ನಮ್ಮ ಕಾಂಗ್ರೆಸ್ಸಿನ ಎಲ್ಲ ಎಂ ಪಿಗಳು ಮತ್ತು ಬಿ ಜೆ ಪಿಯ ನಮ್ಮ ಎಂ ಪಿಗಳು ಜೋಶಿಯವರ ನೇತೃತ್ವದಲ್ಲಿ ಹೋಗಿ ಭೇಟಿ ಮಾಡಿದರು. ನಾವು ನವೆಂಬರ್ ಎಷ್ಟನೇ ತಾರೀಕು ನವೆಂಬರ್ ಸಿಕ್ಸ್ತು ತೂರನ್ನು ಖರೀದಿ ಮಾಡಬೇಕು, ಅನುಮತಿ ಕೊಡಿ ಅಂತ ಹೇಳಿ ಲೆಟ್ರ್ ಬರೆದಿದ್ದು. ಈಗ ಮಾರ್ಕೆಟಲ್ಲಿ ಐದರಿಂದ ಆರು ಸಾವಿರಕ್ಕೆ ಇದೆ, ಎಮ್ ಎಸ್ ಪಿ ಎಂಟು ಸಾವಿರ ಇದೆ. ಜನರು ತಕ್ಷಣ ಖರೀದಿ ಮಾಡಲೇಬೇಕು ಅಂತ ಭಾಳ ಒತ್ತಾಯ ಮಾಡ್ತಾ ಇದ್ದಾರೆ. ಇದನ್ನು ಹನ್ನೆರಡು ಲಕ್ಷದ ಎಪ್ಪತ್ತು ಸಾವಿರ ಟನ್ ಖರೀದಿ ಮಾಡಲಿಕ್ಕೆ ಅನುಮತಿಯನ್ನು ನಮ್ಮ ಸರ್ಕಾರದಿಂದ ಅವರಿಗೆ ಬೇಡಿಕೆಯನ್ನು ಸಲ್ಲಿಸಿದ್ದ. ಬಹುಶಃ ಎರಡು ಮೂರು ಸಾರಿ ಮಾತಾಡಿದಾಗ ಆದಷ್ಟು ಬೇಗ ಕೊಡ್ತೀವಿ ಅಂತ ಹೇಳಿದರು. ನಿನ್ನೆ ಮೊನ್ನೆ ಎರಡೂ ಟೀಮು, ಕಾಂಗ್ರೆಸ್ಸಿನ ಮತ್ತು ಬಿ ಜೆ ಪಿಯ ಎರಡೂ ಲೋಕಸಭಾ ಸದಸ್ಯರು ಹೋಗಿ ಭೇಟಿ ಮಾಡಿದ್ದಾರೆ. ಅವ್ರು ಭೇಟಿ ಮಾಡಿದ್ಮೇಲೆ ನನಗೆ ಫೋನ್ ಮಾಡಿದರು, ಈ ಥರ ಇದೇ ಸಿಚುಯೇಷನ್ ಬಂದಿದ್ರು ಅಂತ. ಹೌದು, ಭಾಳ ಎಸೆನ್ಷಿಯಲ್ ಇದೆ ಅಂತ ಅಂದೆ. ಅವಾಗ ತಕ್ಷಣವೇ ಆರ್ಡ್ರ್ ಮಾಡಿದ್ದಾರೆ. ರಾತ್ರಿ ಒಂಬತ್ತು ಲಕ್ಷದ ಎಪ್ಪತ್ತು ಸಾವಿರ ಅಲ್ಲ, ಒಂಬತ್ತು ಲಕ್ಷದ ಅರವತ್ತೇಳು ಸಾವಿರಕ್ಕೆ ಖರೀದಿ ಮಾಡಲಿಕ್ಕೆ ಅನುಮತಿ ಕೊಟ್ಟಿದ್ದಾರೆ. ಸೊ ಇದು ಮೊದಲನೇದಾಗಿ ಕೇಂದ್ರ ಸರ್ಕಾರದ ಕೃಷಿ ಸಚಿವರಿಗೆ ರಾಜ್ಯ ಸರ್ಕಾರ ಮತ್ತು ರೈತರ ಪರವಾಗಿ ನಾನು ವೈಯಕ್ತಿಕವಾಗಿ ಧನ್ಯವಾದಗಳನ್ನ ಹೇಳ್ತೀನಿ. ತೂರ್ ಬಗ್ಗೆ ನಿಮ್ಗೆ ಗೊತ್ತಿದೆ, ಮಹಾರಾಷ್ಟ್ರ ಬಿಟ್ಟರೆ ನಾವು ಅಂದರೆ ಈಕ್ವಲಿ ಇದ್ದೀವಿ. ಮಹಾರಾಷ್ಟ್ರ ನಾವು ಹತ್ತತ್ರನೇ ಇದ್ದೀವಿ. ಮಹಾರಾಷ್ಟ್ರ ಬಿಟ್ಟರೆ ನಾವೇ ಹೆಚ್ಚು ಬೆಳೀತಕ್ಕಂಥದ್ದು. ಜೊತೆಗೆ ಅದರ ಬೇಡಿಕೆಯೂ ಇದೆ. ಈ ಸಾರಿ ಮಾರ್ಕೆಟ್ ರೇಟ್ ಭಾಳ ಕಡಿಮೆ ಆಗಿರೋದ್ರಿಂದ ಇದು ಅತ್ಯಂತ ಎಸೆನ್ಷಿಯಲ್ ಇತ್ತು. ನಮ್ಮ ಪತ್ರಕ್ಕೆ, ಕೋರಿಕೆಗೆ ಮತ್ತು ಎಲ್ಲ ಲೋಕಸಭಾ ಸದಸ್ಯರು, ಯಾ ಕಾಂಗ್ರೆಸ್ ಅವರು ಇರ್ಬೋದು, ಬಿ ಜೆ ಪಿಯವರು ಇರ್ಬೋದು, ಹೋಗಿ ಅವರು ಅವ್ರಿಗೂ ಮನವರಿಕೆ ಮಾಡಿಕೊಟ್ಟಿರೋದ್ರಿಂದ ಅವ್ರಿಗೂ ನಾನು ಒಂದು ಥ್ಯಾಂಕ್ಸ್ನ ಹೇಳ್ತೀನಿ.